ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 ಪ್ರಾರಂಭಕ್ಕೆ ದಿನಾಂಕ ಈಗ ಪ್ರಕಟ ಆಗಿದೆ. ಅಂದರೆ ಇದೇ ದಿನಾಂಕದಂದು ಈ ಬಾರಿಯ IPL 2025 ನಡೀತದೆ. ಬಟ್ ಯಾವ ದಿನಾಂಕ ನಡೆಯುತ್ತೆ, ಬಟ್ ಏನು ಕತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಈ ಬಾರಿಯ IPL mega auction ಕೂಡ ಇದೇ ನವೆಂಬರ್ 24, 25ಕ್ಕೆ ನಡೀತದೆ. ಇದೇನಪ್ಪ ಅಂದರೆ, ಹೀಗಿರುವಾಗ ಐಪಿಎಲ್ಗೆ ಈಗ ಡೇಟ್ ಕೂಡ ಅನೌನ್ಸ್ ಆಗಿದೆ. ಅಂದರೆ ರಿಪೋರ್ಟ್ ಪ್ರಕಾರ ಇದೇ ಡೇಟಂದು ಈ ಬಾರಿಯ ಐಪಿಎಲ್ ಅಂದರೆ ಮೂರು ಸೀಸನ್ ಕೂಡ ನಡಿಬೋದಂತ ಹೇಳ್ತಾ ಇದ್ದಾರೆ. ಬಟ್ ಯಾವ ಡೇಟ್ಗೆ ಪ್ರಾರಂಭ ಆಗುತ್ತೆ ಅಂತ ಕೇಳೋದಾದರೆ ನೋಡ್ಬೋದು, ಇನ್ನು ಮಾರ್ಚ್ 14ರಂದು ಐಪಿಎಲ್ ನಡೆಯುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಇದು ನಮ್ಮ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ಬಟ್ ಇದೇ ಡೇಟಿಗೆ ನಡೆಯುತ್ತಾ, ಬಟ್ ಡೇಟಲ್ಲಿ ಚೇಂಜ್ ಆಗುತ್ತಾ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಈ ಒಂದು ಅಪ್ಡೇಟ್ ನಮಗೆ ಬಂದಿದೆ. ಹಾಗೆ ನಿಮಗೆ ಐಪಿಎಲ್ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Thank you.